ಕೃಷಿ ತೋಟಗಳಲ್ಲಿ ಕೊಳೆತು ನಾರುತ್ತಿದ್ದ ಹಲಸಿಗೆ ಉತ್ತಮ ಮಾರುಕಟ್ಟೆ ಒದಗಿಸಬೇಕೆಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರಂಭಗೊಂಡ ಹಲಸು ಮೇಳ ಇಂದು ರಾಜ್ಯಾದ್ಯಂತ ಹಲಸು ಮೇಳಗಳನ್ನು ಆಯೋಜಿಸಿ ಯಶಸ್ವಿಯಾಗಿದೆ. ಹಲಸಿನ ಹಲವು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಗಳನ್ನು ತಯಾರಿಸುವ ಪ್ರಯತ್ನಗಳು ಈ ಹಲಸು ಮೇಳದಿಂದ ಆರಂಭಗೊಂಡಿದ್ದು, 100ಕ್ಕೂ ಮಿಕ್ಕಿದ ಹಲಸಿನ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಲಭ್ಯವಾಗ್ತಿದೆ. ಜಿಲ್ಲೆಯಲ್ಲಿ ಇದೀಗ ಮತ್ತೆ ಹಲಸಿನ ಮೇಳದ ಸೀಸನ್ ಆರಂಭಗೊಂಡಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ 3 ದಿನಗಳ ಕಾಲ ಈ ಮೇಳ ನಡೆಯಲಿದೆ. ಈ ಬಾರಿ ಕೊಂಚ ಡಿಫರೆಂಟ್ ಆಗಿ ಮೇಳ ಆಯೋಜಿಸಲಾಗಿದ್ದು, ಹಲಸಿನ ಭಾರ ಎತ್ತುವ ಸ್ಪರ್ಧೆ, ಹಲಸು ತಿನ್ನುವ ಸ್ಪರ್ಧೆ, ಹಲಸಿನ ವಿಚಾರದ ತಾಳಮದ್ದಳೆ ಹೀಗೆ ವಿಶೇಷ ಕಾರ್ಯಕ್ರಮಗಳನ್ನು ಮೇಳದ ಜೊತೆಗೆ ಜೋಡಿಸಲಾಗಿದೆ. ರಾಜ್ಯದೆಲ್ಲೆಡೆ ಬೆಳೆಯಲಾಗುವ ವಿವಿಧ ಜಾತಿಯ ಹಲಸುಗಳ ಪ್ರದರ್ಶನ ಮತ್ತು ಮಾರಾಟದ ಜೊತೆಗೆ ಮಾವು ಹಾಗೂ ಇತರ ಕೃಷಿ ಉತ್ಪನ್ನಗಳ ಮಾರಾಟಕ್ಕೂ ಮೇಳದಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಹುಣಸೂರು, ಸಖರಾಯಪಟ್ಟಣ, ದೊಡ್ಡಬಳ್ಳಾಪುರದ ರುಚಿ ರುಚಿಯಾದ ಹಲಸಿನ ಹಣ್ಣುಗಳು, ಬ್ರಹ್ಮಾವರ, ಚನ್ನಪಟ್ಟಣದಿಂದ ಉತ್ಕೃಷ್ಟ ಮಾವಿನ ಹಣ್ಣುಗಳು, ಹಲಸಿನ ಉಂಡ್ಲಕಾಳು, ಚಿಪ್ಸ್, ಹಪ್ಪಳ, ದೋಸೆ, ಮಂಚೂರಿ, ಕಬಾಬ್, ಮುಳುಕ್ಕ, ಜ್ಯೂಸ್, ಸೊಳೆರೊಟ್ಟಿ, ರೇಷ್, ಹಲ್ವಾ, ಅತಿರಸ, ದೋಸೆ, ಸೇಮಿಗೆ, ಬನ್ಸ್, ಪಲಾವ್, ಪಾಯಸ, ಸೊಂಟೆ, ಕೊಟ್ಟಿಗೆ, ಗಣಸಾಲೆ, ಪೋಡಿ, ಮಾಂಬಳ, ಹಣ್ಣಿನ ಐಸ್ ಕ್ರೀಂ ಮೊದಲಾದವು ಗ್ರಾಹಕರ ಗಮನ ಸೆಳೆದವು. ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ, ವಿಶೇಷ ಆಹಾರ ಮಳಿಗೆ, ಅಗ್ರಿ ಬಿಸಿನೆಸ್ ಮಳಿಗೆಗಳು, ಹಲಸು ಕೃಷಿಕರ ಅನುಭವದ ಮಾತುಗಳು, ಹೊಸ ಹೊಸ ತಳಿಗಳ ಪರಿಚಯ, ಹೀಗೆ ಹಲಸು ಮೇಳದಲ್ಲಿ ವಿವಿಧ ವೈವಿಧ್ಯಗಳು ವಿಶೇಷವಾಗಿ ಗಮನ ಸೆಳೆದವು. 50ಕ್ಕೂ ಮಿಕ್ಕಿದ ಸ್ಟಾಲ್ಗಳು ಮೇಳದಲ್ಲಿದ್ದು, ರವಿವಾರದ ತನಕ ಗ್ರಾಹಕರಿಗೆ ಖರೀದಿಗೆ ಅವಕಾಶ ಕಲ್ಪಿಸಲಾಗಿದೆ. ಇತರ ಉದ್ದೇಶದ ಮೇಳಗಳಂತೆ ಕಡಿಮೆ ದರದಲ್ಲಿ ಹಲಸಿನ ಖಾದ್ಯಗಳು ಲಭಿಸಬಹುದು ಎಂದು ಆಗಮಿಸಿದವರಿಗೆ ಹಲಸು ಉತ್ಪನ್ನ ಹಾಗೂ ಹಣ್ಣುಗಳು ಮೇಳದಲ್ಲಿ ದುಬಾರಿ ಎನಿಸಿದವು. ಹಲಸಿನ ಉತ್ಪನ್ನಗಳ ತಯಾರಿ ಹಾಗೂ ಸಿದ್ಧಪಡಿಸುವ ಶ್ರಮ ವೆಚ್ಚದಾಯಕ. ಈ ಕಾರಣದಿಂದ ಹಲಸಿನ ಉತ್ಪನ್ನಗಳ ಬೆಲೆಯು ಒಂದಷ್ಟು ಹೆಚ್ಚೇ ಇರುತ್ತದೆ ಎನ್ನುವ ಸಮಜಾಯಿಷಿಯು ಸಂಘಟಕರದ್ದಾಗಿತ್ತು.